ವಜ್ಜರಮಟ್ಟಿಗೆ ಬಂದ ಕಾಳಿ ಭದ್ರಕಾಳಿ, ಮೊಸಳೆ, ಆಮೆ, ಜಿಂಕೆಗಳ ಲೋಕವೇ ಸೃಷ್ಟಿ. ಕಾಶಿ ಭದ್ರಕಾಳಿಯ ರೌದ್ರಾವತಾರ, ಮೊಸಳೆ, ಆಮೆ, ಜಿಂಕೆಗಳ ಚಿತ್ತಾರ, ಚಿತ್ರಕಲೆಯಲ್ಲಿ ಮಗ್ನರಾದ ಚಿಣ್ಣರು, ನೃತ್ಯ ಗಾಯನದಿಂದ ಮೋಡಿ ಮಾಡಿದ ವಿದ್ಯಾರ್ಥಿಗಳು. ಇದು ಮುಧೋಳ ತಾಲೂಕಿನ ವಜ್ಜರಮಟ್ಟಿಯಲ್ಲಿ ಕಂಡ ರಂಗು ರಂಗಿನ ಕಾರ್ಯಕ್ರಮ. ವಜ್ಜರಮಟ್ಟಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಯಡಹಳ್ಳಿ Ingalagi ಕ್ಲಸ್ಟರ್ ಮಟ್ಟದ PrathibhaKaranji ಸ್ಪರ್ಧೆಯ ದೃಶ್ಯಗಳಿವು. ಕಾಳಿ ಮತ್ತು ಭದ್ರಕಾಳಿ ವೇಷದಲ್ಲಿ ದೇವಲೋಕ ಸೃಷ್ಟಿಸಿದ್ರು. ಸಾಕ್ಷಾತ್ ದೇವಿಯರೇ ಧರೆಗಿಳಿದು ಬಂದಿದ್ರು ಅನ್ನುವಂತೆ ದರ್ಶನ ನೀಡಿದ್ರು. ವಚನಗಾರ್ತಿ ಅಕ್ಕ ಮಹಾದೇವಿ ವೇಷಧಾರಿ ಮಗು ಕಾರ್ಯಕ್ರಮದ ಆಕರ್ಷಣೀಯವಾಗಿತ್ತು. ಕಮಲದ ಹೂವು ಹಾಗೂ ಷಣ್ಮುಖ ವೇಷಧಾರಿ ವಿದ್ಯಾರ್ಥಿನಿಯರು ಏಕಪಾತ್ರಾಭಿನಯ ಪ್ರದರ್ಶನ ನೀಡಿದ್ರು. ತಮಟೆ ಬಾರಿಸುತ್ತಾ ದೇಶಭಕ್ತಿ ಗೀತೆ ಹಾಡುಗಾರಿಕೆ, ಭರತನಾಟ್ಯಗಳ ಮೂಲಕ ಪ್ರೇಕ್ಷಕರನ್ನ ಮಂತ್ರಮುಗ್ಧಗೊಳಿಸಿದ್ರು.
ಇವತ್ತು ಈ ಕಾರ್ಯಕ್ರಮ ಅತ್ಯುತ್ತಮವಾಗಿ ಆಯೋಜನೆಯಾಗಿ ಮೂಡಿ ಬಂತು. ಇಲಾಖೆಗೆ ಈ ಆಯೋಜನೆ ಮಾಡಿರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸರ್ವ ಸದಸ್ಯರು, ಜೊತೆಗೆ ನನ್ನ ಕ್ಲಸ್ಟರಿನ ಎಲ್ಲ ಪ್ರೌಢಶಾಲೆಗಳು, ಪ್ರಾಥಮಿಕ ಶಾಲೆಗಳ ಮುಖ್ಯೋಪಾಧ್ಯಾಯರು, ಸಹ ಶಿಕ್ಷಕರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಮಸ್ಕಾರ ಸರ್.
ಮಣ್ಣಿನಲ್ಲಿ ಮೊಸಳೆ, ಆಮೆ, ಜಿಂಕೆಗಳ ಕಲಾಕೃತಿಗಳನ್ನ ವಿದ್ಯಾರ್ಥಿಗಳು ಬಿಡಿಸಿದ್ರು. ತೇಟ್ ಜೀವಂತ ಪ್ರಾಣಿಗಳೇನೋ ಅನ್ನುವಂತೆ ಭಾಸವಾಗ್ತಿತ್ತು. ವಿವಿಧ ಚಿತ್ರಗಳನ್ನ ಬಿಡಿಸುವ ಚಿತ್ರಕಲಾ ಸ್ಪರ್ಧೆಯಲ್ಲಿ ವಿದ್ಯಾರ್ಥಿಗಳು ಮಗ್ನರಾಗಿದ್ರು.
PrathibhaKaranjiಯಲ್ಲಿ ಈ ಗುರು ಹಿರಿಯರು ಮತ್ತು ಇದೇ ತಾನೇ ನಮ್ಮ ಸೀತೋಗಳು ಸರ್ ಹೇಳಿದಂತೆ ನಮ್ಮ ತಾಲೂಕಿನ ನೆಚ್ಚಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮುಲ್ಲಾ ಸಾಹೇಬರು, ಚಬ್ಬಿ ಸಾಹೇಬರು, ಈ ರೀತಿಯಾಗಿ ಎಲ್ಲ ಒಂದು ನಮಗೆ ಅದೇ ರೀತಿ ನಮ್ಮ ಸೀತೋಗಳು ಸರು ಎಲ್ಲರೂ ಕೂಡ್ಕೊಂಡು ಒಳ್ಳೆಯ ರೀತಿಯಿಂದ ಒಂದು ಕಾರ್ಯಕ್ರಮವನ್ನು ಇಲ್ಲಿ ನಡೆಸಿಕೊಟ್ಟಿದ್ದಾರೆ. ಯಾವುದೇ ಭಾಳ ವ್ಯವಸ್ಥಿತವಾಗಿ ಅರ್ಥಪೂರ್ಣವಾದಂಥ ವ್ಯವಸ್ಥೆಯನ್ನು ಇಲ್ಲಿ ಗ್ರಾಮ ಪಂಚಾಯಿತಿಯವರು ಹಾಗೂ ಗುರು ಹಿರಿಯರು ಸಹಾಯ ಸಹಕಾರದೊಂದಿಗೆ ಭಾಳ ವ್ಯವಸ್ಥಿತವಾಗಿ ನಾವು ಮುಂಜಾನೆ ಬಂದ ಕೂಡಲೇ ಇಲ್ಲಿ ವಿದ್ಯಾರ್ಥಿಗಳು ಪಾರ್ಕಿಂಗ್ ಹಿಡ್ಕೊಂಡು ಪ್ರತಿಯೊಂದು ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡ್ಯಾರ. ಜೊತೆಗೆ ಸ್ಪರ್ಧಾಳುಗಳು ಸಹ ಎಲ್ಲ ನಿರ್ಣಾಯಕರು ತಮ್ಮ ತಮ್ಮ ನಿರ್ಣಯ ಕಾರ್ಯಕ್ರಮದಲ್ಲಿ ಭಾಳ ಅಚ್ಚುಕಟ್ಟದಿಂದ ಕಾರ್ಯಕ್ರಮವನ್ನು ನಿರ್ಣಯ ಮಾಡಕತ್ಯಾರ.
ಪ್ರಗತಿಪರ ರೈತರಾದ ಹೊಳಬಸು ಸುರಮಂಜಿ ಅವರು ಶೈಕ್ಷಣಿಕ ಕ್ಷೇತ್ರಕ್ಕೆ ಒತ್ತು ನೀಡುತ್ತಾ ಬಂದಿದ್ದಾರೆ. ಕಾಡಸಿದ್ದೇಶ್ವರ ತೋಟದ ಶಾಲೆಯ ಬಣ್ಣಕ್ಕೆ 40,000 ರೂಪಾಯಿ, ಗುಂಡಬಸವೇಶ್ವರ ತೋಟದ ಶಾಲೆಗೆ 20,000 ಸಹಾಯಧನ ನೀಡಿದ್ದಾರೆ. ಹಾಗೂ ವಿದ್ಯಾರ್ಥಿಗಳ ಮುಂದಿನ ವಿದ್ಯಾಭ್ಯಾಸಕ್ಕೆ ಸುಮಾರು 2.5 ಲಕ್ಷ ರೂಪಾಯಿ ದೇಣಿಗೆ ನೀಡಿದ್ದಾರೆ ಹೊಳೆಬಸು ಸುರಮಂಜಿ. ಸರ್ಕಾರಿ ಶಾಲೆಗಳ ಉಳಿವಿಗೆ ದಾನಿಗಳು ನೆರವಾಗಬೇಕೆಂಬುದು ಅವರ ಅಭಿಲಾಷೆ. ಸುರಮಂಜಿಯವರನ್ನ ವಿಶೇಷವಾಗಿ ಸನ್ಮಾನಿಸಿದ್ರು. ಇದೇ ವೇಳೆ ಶಾಲೆಯ ನಿವೃತ್ತ ಶಿಕ್ಷಕರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸಹಿತ ಕಾರ್ಯಕ್ರಮಕ್ಕೆ ಸಹಕರಿಸಿದವರಿಗೆ ಗೌರವಿಸಿದ್ರು. ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ, ಸಮೂಹ ಸಂಪನ್ಮೂಲ ಕೇಂದ್ರ, ವಜ್ಜರಮಟ್ಟಿ ಗ್ರಾಮ ಪಂಚಾಯತ್ ಸಂಯುಕ್ತಾಶ್ರಯದಲ್ಲಿ ನಡೆದ PrathibhaKaranji ವೈವಿಧ್ಯಮಯ ಕಾರ್ಯಕ್ರಮಗಳಿಗೆ ಸಾಕ್ಷಿಯಾಯಿತು. ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನು ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.